ಶಕ್ತಿಯೊಳು ಮಹಾಶಕ್ತಿ ಶಿವೆಯ ಯುಕ್ತವಾಗಿಹ ಯುದ್ಧ ರಂಗದಿ ರಕ್ತ ಬೀಜನ ಸಂಹರಿಸಿದಳು ಚಂಡಿಯುಗ್ರದಲ್ಲಿ. ಶುಂಭ ನಿಶುಂಭರೆಂಬ ದೈತ್ಯರು ಹುಟ್ಟಿ ದೇವತೆಗಳಿಗೆ ಹಲವಾರು ರೀತಿಯಲ್ಲಿ ತೊಂದರೆಗಳನ್ನು ಕೊಡುತ್ತಾ ಬಂದರು. ಇಂದ್ರನನ್ನು ಸೋಲಿಸಿ ಅಮರಾವತಿಯನ್ನು ವಶಪಡಿಸಿಕೊಂಡು ಸ್ವರ್ಗಕ್ಕೆ ತಾವೇ ಅಧಿಪತಿಗಳಾದರು. ಶುಂಭ ನಿಶುಂಭರು ಬ್ರಹ್ಮದೇವನಿಂದ ವರಪಡೆದಿರುತ್ತಾರೆ. ಅದೇನೆಂದರೆ ಸ್ತ್ರೀಯಿಂದ ಮಾತ್ರ ಅವರಿಗೆ ವಧೆಯಾಗಬೇಕೆಂದು. ಏಕೆಂದರೆ ಸ್ತ್ರೀ ಒಬ್ಬ ಬಲಹೀನಳು ಎಂಬ ಮನೋಭಾವದಿಂದ ಅವರು ಈ ವರವನ್ನು ಪಡೆದಿರುತ್ತಾರೆ. ಇದಕ್ಕೆಲ್ಲ ಮನನೊಂದ ದೇವತೆಗಳು ದೇವಿ ಪಾರ್ವತಿ ಹತ್ತಿರ ಹೋಗಿ ಪ್ರಾರ್ಥಿಸುತ್ತಾರೆ. ಆಗ ದೇವಿಯು,
ದೇವತೆಗಳೇ, ಆ ದುಷ್ಟರನ್ನು ಸಂಹರಿಸಿ ನಿಮ್ಮ ಕಷ್ಟಗಳನ್ನು ಪರಿಹರಿಸುತ್ತೇನೆ
ಎಂದು ಅಭಯವನ್ನು ನೀಡುತ್ತಾಳೆ. ಹೀಗೆ ದೇವಿಗೂ ಮತ್ತು ರಕ್ಕಸರಿಗೂ ಯುದ್ಧ ಪ್ರಾರಂಭವಾಗುತ್ತದೆ. ದೇವಿಯು ಯುದ್ಧ ಭೂಮಿಯಲ್ಲಿ ಶುಂಭ ನಿಶುಂಭರ ಸೇನಾಧಿಪತಿಗಳಾದ ಧೂಮ್ರಲೋಚನನನ್ನು ಮತ್ತು ಚಂಡಮುಂಡರನ್ನು ಸಂಹರಿಸುತ್ತಾಳೆ. ಚಂಡಮುಂಡರನ್ನು ಸಂಹರಿಸಿದ್ದಕ್ಕಾಗಿ ದೇವಿಗೆ ಚಾಮುಂಡಿ ಎಂಬ ಹೆಸರಿನಲ್ಲಿ ಜಗದಲ್ಲಿ ಕರೆಯುತ್ತಿದ್ದಾರೆ. ಹೀಗೆ ಹಲವಾರು ರೀತಿಯಲ್ಲಿ ಯುದ್ಧ ನಡೆಯುತ್ತಿರುವಾಗ, ಇಂತು ಮಾತೃಕೆ ಗಣದ ಹೊಯ್ಲಿಂಗಂತು ಅಸುರರ ಬಲವು ಆದುದೆ ಶಾಂತಿಗೈದಿತು ರಕ್ತ ಬೀಜನು ಎಂಬ ಮಹಾದೈತ್ಯ. ನಿಂತ ಶರ್ವಾಣಿಂಗೆ ಶರವರ ಶಂತು ಸುರಿಸುತ್ತ ಬಲದೊಳಿವ ಬಲವಂತನಿವನ ವಿಚಾರವನು ಹೇಳುವೆನು ಕೇಳೆಂದ. ಹೀಗೆ ಯುದ್ಧ ನಡೆಯುತ್ತಿರುವಾಗ ಶುಂಭ ನಿಶುಂಭರ ಸೈನ್ಯದಲ್ಲಿ ಅತಿ ಪರಾಕ್ರಮಿಯಾದ ರಕ್ತ ಬೀಜಾಸುರನು ದೇವಿಯ ಮೇಲೆ ಬಾಣದ ಮಳೆಯನ್ನು ಸುರಿಸುತ್ತಾ ನಿಲ್ಲುತ್ತಾನೆ. ಇವನ ಬಗ್ಗೆ ಹೇಳುವುದಾದರೆ, ಇವನು ಶಿವನಿಂದ ವರ ಪಡೆದಿರುತ್ತಾನೆ. ಅದೇನೆಂದರೆ, ಒಂದು ರಕ್ತದ ಬಿಂದು ಬೀಳಲಿ ಕಂದು ಇವನಂದದಲ್ಲಿ ಅಸುರರು ನಿಂದಿಹರು ಶಾರೀರ ತಾಳುತ ಆಯುಧವ ಧರಿಸಿ. ಬಂದು ಚಾಮಿಂದ್ರಾಣಿ ವಜ್ರದಲಂದು ಹೊಯ್ಯಲು ದೇಹ ಬಿರಿದೆ ಅಂತು ಚಲ್ಲಿತು ರಕ್ತ ದಿಶೆ ದಿಶೆಗಳಿಗೆ ಕೇಳೆಂದ. ಅವನ ಒಂದು ಹನಿ ರಕ್ತ ಕೆಳಗೆ ಬಿದ್ದರೆ ಅವನಂತ ಪರಾಕ್ರಮಿ ರಕ್ತ ಬೀಜಾಸುರರು ಹುಟ್ಟಿಕೊಳ್ಳುತ್ತಿದ್ದರು. ಹೀಗೆ ದೇವಿಯ ಹೊಡೆತಕ್ಕೆ ಇಡೀ ರಣರಂಗದ ತುಂಬ ರಕ್ತ ಬೀಜಾಸುರರು ಗದೆ ಖಡ್ಗಗಳನ್ನು ತಾಳಿ ನಿಂತರು. ಅವರನ್ನು ಹೊಡೆದು ಹೊಡೆದು ಬೇಸತ್ತ ದೇವಿಯು ಹೀಗೆ ಉಪಾಯ ಮಾಡಿದಳು.
ಇದೇನಿದು? ಇದೇ ರೀತಿಯಾದರೆ ಆ ರಕ್ಕಸರನ್ನು ಸಂಹರಿಸುವುದು ಕಷ್ಟ ಸಾಧ್ಯ. ಇದಕ್ಕೇನಾದರೂ ಉಪಾಯವನ್ನು ಮಾಡಲೇಬೇಕು.
ಇದಕ್ಕೆ ಕುತಿಯದೇನು ತನ್ನಯ ವದನ ತೆರೆದ ಶೋಣಿತವು ಬೀಳ್ದಕ್ಕೆ ಚಾಚುತ ನಾಲಿಗೆಯ ನೆಕ್ಕುತಲಿ ಮಹಾಕಾಳಿ. ಸರಸಿದಳು ಮಾತೃಕೆಗಳಿಂದಲೇ ಚಿದಿ ಚಿದಿಯ ಮಾಡಿಸುತ್ತ ರಕ್ತವನೊದವಿ ಕುಡಿಯುತ್ತ ರಕ್ತ ಬೀಜರ ತಿನ್ನುತ್ತಲಿ ಕಾಳಿ. ಅವರ ಒಂದು ಹನಿ ರಕ್ತ ಕೆಳಗೆ ಬೀಳದಂತೆ ಎಲ್ಲ ರಕ್ತವನ್ನು ಕುಡಿದು ಅವರ ದೇಹವನ್ನು ದೇವಿಯು ನುಂಗಿಬಿಟ್ಟಳು. ಹೀಗೆ ನಡೆಯುತ್ತಿರುವಾಗ ಸವೆದರಾಗಲೇ ರಕ್ತ ಬೀಜರು ಕಡಿದ ಮಾತೃಕೆ ಧನವು ಒಯ್ಯಲು ಸವಿದಿತಾಗಲೇ ರಕ್ತ ಹಾದಿಯು ರಕ್ತ ಬೀಜಕನ ತಿಳಿದು ಶೂಲದಿ ತಿಂದಳಲೆಕೆ ಶೌನತನ ನರ್ತನದಿ ಮಾತೃಕೆ ವಿವಾಹವೆಸದುದು ನಿರ್ಜರರ ಹರನಿಸಿದರಯ್ಯಂದ. ಹೀಗೆ ನಡೆಯುತ್ತಿರುವಾಗ ಎಲ್ಲಾ ರಕ್ತ ಬೀಜಾಸುರರು ಸವಿದು ಮೊದಲಿನ ರಕ್ತ ಬೀಜಾಸುರನೊಬ್ಬನೇ ಉಳಿದಾಗ ದೇವಿಯವನನ್ನು ಶೂಲದಿಂದ ತಿವಿದು ಅವನ ರಕ್ತವನ್ನು ಕುಡಿದು ಅವನ ಶರೀರವನ್ನು ನುಂಗಿಬಿಟ್ಟಳು. ಹೀಗೆ ರಕ್ತ ಬೀಜಾಸುರನ ಸಂಹಾರವಾಯಿತು. ದೇವತೆಗಳು ಮತ್ತು ದೇವಿ ಎಲ್ಲರೂ ಸಂತಸವಾದರು. ದೇವಿ ಭಾಗವತದಲ್ಲಿ ಬರುವ ಪ್ರತಿಯೊಂದು ವಿಚಾರವು ನಮ್ಮ ದೇಹಕ್ಕೆ ಸಂಬಂಧಪಟ್ಟಿರುವುದಾಗಿರುತ್ತದೆ ಎಂದರೆ ತಪ್ಪಾಗಲಾರದು. ಶ್ರೀಕೃಷ್ಣ ಪರಮಾತ್ಮನು ಭಗವದ್ಗೀತೆಯಲ್ಲಿ ಮನುಷ್ಯನ ಅಸುರಿ ಗುಣಗಳು ಮತ್ತು ದೈವಿ ಗುಣಗಳ ಬಗ್ಗೆ ಹೇಳುತ್ತಾನೆ. ಹೀಗೆ ನಮ್ಮಲ್ಲಿ ಆತ್ಮ ಸಾಕ್ಷಾತ್ಕಾರವಾಗಬೇಕೆಂಬ ತಳಮಳ ಹುಟ್ಟಿದಾಗ ಮನುಷ್ಯನ ಅಸುರಿ ಗುಣಗಳು ಮತ್ತು ದೈವಿ ಗುಣಗಳ ನಡುವೆ ಯುದ್ಧ ಪ್ರಾರಂಭವಾಗುತ್ತದೆ. ಜ್ಞಾನವೆಂಬ ಖಡ್ಗದಿಂದ ಚೈತನ್ಯ ಸ್ವರೂಪಳಾದ ದೇವಿಯು ಶುಂಭ ನಿಶುಂಭರು ಎಂದರೆ ನಾನು, ನನ್ನದು ಎಂಬ ಭಾವ, ಧೂಮ್ರಲೋಚನ ಎಂದರೆ ದ್ವೇಷ, ಅಸೂಯೆ ಎಂಬ ಭಾವ, ಚಂಡಮುಂಡರು ಎಂದರೆ ದೇಹದ ಮೇಲಿನ ಮೋಹ, ರಕ್ತ ಬೀಜಾಸುರ ಎಂದರೆ ಆಸೆ. ಆಸೆಯನ್ನು ರಕ್ತ ಬೀಜಾಸುರನಿಗೆ ಹೋಲಿಸಿದರೆ ತಪ್ಪಿಲ್ಲ. ಏಕೆಂದರೆ ನಮ್ಮಲ್ಲಿರುವ ಒಂದು ಆಸೆಯನ್ನು ತೀರಿಸುವುದರೊಳಗಾಗಿ ಮತ್ತೊಂದು ಆಸೆ ಹುಟ್ಟಿಕೊಳ್ಳುತ್ತದೆ. ಹೀಗೆ ನಮ್ಮಲ್ಲಿರುವ ಆಸೆಯನ್ನು ಸಂಹಾರ ಮಾಡಿಕೊಂಡಾಗ ಮಾತ್ರ ಮನದಲ್ಲಿ ಆತ್ಮ ಸಾಕ್ಷಾತ್ಕಾರವಾಗಲು ಸಾಧ್ಯವಾಗುತ್ತದೆ. ಅರ್ಥಾತ್ ಆತ್ಮಸ್ವರೂಪಳಾದ ದೇವಿಯು ಜಯಿಸಲು ಸಾಧ್ಯವಾಗುತ್ತದೆ. ನಮ್ಮಲ್ಲಿರುವ ಆಶಾರೂಪಿಯಾದ ರಕ್ಕಸನನ್ನು ಸಂಹಾರ ಮಾಡಿಕೊಳ್ಳೋಣ ಎಂದು ಹೇಳುತ್ತಾ ನನ್ನ ಕತೆಗೆ ವಿರಾಮವನ್ನು ನೀಡುತ್ತೇನೆ.